ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನ ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kumbha Rashi January 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹೊಸ ವರ್ಷ ಆರಂಭ ಆಗ್ತಾ ಇದೆ. ಹೊಸ ವರ್ಷದ ಜನವರಿ ಮೊದಲನೇ ತಿಂಗಳು ಹೇಗಿರುತ್ತೆ ಭವಿಷ್ಯ ಅನ್ನುವಂತಹ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವರ್ಷ ಭವಿಷ್ಯ ಸಪರೇಟ್ ನಮ್ಮ ಚಾನಲ್ ಇದೆ, ನೀವು ನೋಡ್ಬೋದು. ಪ್ಲೇ ಲಿಸ್ಟಲ್ಲಿ ಹೋಗಿ ನೋಡಿ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಕುಂಭರಾಶಿ ಜಾತಕರ ಮೇಲೆ ಜನವರಿ ತಿಂಗಳು ಯಾವ ತರ ಪ್ರಭಾವ ಬೀಳುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 12 ಜನವರಿ 2025 ಭಾನುವಾರ ಶಾಕಾಂಬರಿ ವ್ರತ. 13/1/2025 ಸೋಮವಾರ ಬನಶಂಕರಿ ಪೂಜೆ ಮತ್ತು ಹುಣ್ಣಿಮೆ, ಅದನ್ನ ಬನಾದ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. 14/1/2025 ಸೂರ್ಯ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆದಾಗ ಉತ್ತರಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ತರ್ಪಣ 2:39 PM ಮಧ್ಯಾಹ್ನ ತರ್ಪಣ ಬಿಡಬೇಕು. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮತ್ತು ಧನುರ್ಮಾಸ ಪೂಜಾ ಸಮಾಪ್ತಿಯನ್ನ 14/1/2025 ಮಾಡಬೇಕಾಗತ್ತೆ. ಹಾಗಾದ್ರೆ ನೋಡೋಣ ಕುಂಭರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ. 4/1/2025 ಬುಧ ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಆಮೇಲೆ 24ನೇ ತಾರೀಕು ಜನವರಿ 2025 ಬುಧ ಮತ್ತೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ಬುಧ ನಿಮಗೆ ಯಾವ ರೀತಿ ಫಲಾನುಫಲ ಕೊಡ್ಬೋದು? ಯಾಕೆಂದ್ರೆ ಬುಧ ನಿಮಗೆ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ಅಭಿವೃದ್ಧಿಯಲ್ಲಿ ಲಾಭ ಆಗುತ್ತೆ, ಪರಮ ಸುಖ ಪ್ರಾಪ್ತಿಯಾಗುತ್ತೆ ಮತ್ತು ಧನಾದಾಯ, ಹಣ ಅನ್ನೋದು ಫ್ಲೋ ಆಗುತ್ತೆ, ಮಾನಸಿಕವಾಗಿ ಸಂತೋಷ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ, ಎಲ್ಲಾ ರೀತಿಯ ಅನುಕೂಲಗಳಾಗುತ್ತೆ, ಉತ್ತಮ ಬಾಂಧವ್ಯ ಸ್ನೇಹಿತರ ಜೊತೆ ಪಡಿತೀರಿ, ಕುಟುಂಬ ಜೀವನದಲ್ಲಿ ಸಂತೋಷವನ್ನ ಪಡ್ತೀರಿ, ಯುವಕರ ಜೊತೆ ಸ್ನೇಹವನ್ನ ಮಾಡ್ತೀರಿ, ಸನ್ಮಾನ, ಸಂತೃಪ್ತಿ, ದಾಂಪತ್ಯ ಸುಖ ಈ ತಿಂಗಳು ಜನವರಿ ಹೊಸ ವರ್ಷ ನಿಮಗೆಲ್ಲ ಪ್ರಾಪ್ತಿಯಾಗತ್ತೆ. ನಾಯಕತ್ವ ಗುಣ, ನಾಯಕತ್ವ ಅಂದ್ರೆ ಏನು? ಒಟ್ಟು ಗುಂಪುಗೂಡಿಸಿ ಕೆಲಸ ನಿರ್ವಹಿಸುವಂತಹ ಶಕ್ತಿ, ಸ್ನೇಹಿತರ ಜೊತೆ ಜ್ಞಾನವನ್ನ ಬದಲಾಯಿಸಿಕೊಳ್ಳುವುದು, ಬರಹದಲ್ಲಿ ಮುಂದೆ ಬರುವಂಥದ್ದು, ನಿಮ್ಮ ಆಹ್ಲಾದಕರ ಮಾತಿನಿಂದ ಅಧಿಕಾರ ಗೌರವವನ್ನ ನೀವು ಪಡಿತೀರಿ.
ಬುಧ ನಿಮಗೆ ಒಳ್ಳೆ ಲಾಭ ಕೊಡ್ತಾನೆ. ನಿಮ್ಮ ಸ್ನೇಹಿತರಿಂದ ಲಾಭ, ನಿಮ್ಮ ಎಲ್ಡರ್ ಬ್ರದರ್ ಅಂಡ್ ಸಿಸ್ಟರ್ಸ್ ಇಂದ ನಿಮಗೆ ಲಾಭ, ನೀವು ಮಾತಾಡುವಂತಹ ಕಮ್ಯುನಿಕೇಶನ್ ಇಂದ ನಿಮಗೆ ಲಾಭ ಉಂಟಾಗುವ ಸಾಧ್ಯತೆ ಇದೆ. ಯಾರು ನರಗಳ ಡಾಕ್ಟರ್ ಇದ್ದೀರಿ ಅಂಥವ್ರಿಗೂ ಕೂಡ ಉತ್ತಮವಾದ ಸಮಯ ಅನ್ನೋದು ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಕುಂಭರಾಶಿಗೆ ಬುಧ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ. ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆ, ನೀವು ಪುರುಷರಾಗಿದ್ರೆ ಪ್ರಿಯತಮೆಯಿಂದ ಲಾಭ, ನೀವು ಸ್ತ್ರೀ ಜಾತಕರಾಗಿದ್ರೆ ಪ್ರಿಯತಮನಿಂದ ನಿಮಗೆ ಲಾಭ ಉಂಟಾಗುತ್ತೆ. ನೀವೇನೋ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಸ್ಕಿಲ್ಸ್ ಚೆನ್ನಾಗಾಗುತ್ತೆ, ಮತ್ತೆ ನಿಮ್ಮ ಮಾರ್ಕೆಟ್ ಇಂದ ಹಣ ಮತ್ತು ಡಿವಿಡೆಂಡ್ಸ್ ಇವೆಲ್ಲ ಕೂಡ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಕುಂಭರಾಶಿ ಜಾತಕರಿಗೆ ತುಂಬಾ ಎರಡು ಗ್ರಹ ದ್ವಿಗ್ರಹ ಯೋಗ ಉಂಟಾಗುತ್ತೆ. ಶುಕ್ರನು ಕೂಡ ಶುಭ ಫಲ ಕೊಡ್ತಾನೆ. ಶುಕ್ರ ಕುಂಭರಾಶಿ ನಿಮ್ಮ ಜನ್ಮ ರಾಶಿಯಲ್ಲೇ ಸಂಚಾರ ಆಗ್ತಾ ಇರ್ತಾನೆ. 28ನೇ ತಾರೀಕು ಜನವರಿ 2025 ಕುಂಭರಾಶಿಯಿಂದ ತನ್ನ ಉಚ್ಚ ಸ್ಥಾನ ಮೀನರಾಶಿಗೆ ಶುಕ್ರ ರಾಶಿ ಪರಿವರ್ತನೆ ಆಗೋದ್ರಿಂದ, ಶುಕ್ರ ಅಂದಾಗ ಪ್ರಾಪಂಚಿಕ ಸುಖ, ಒಳ್ಳೊಳ್ಳೆ ಬಟ್ಟೆ ಹಾಕೊಂತೀರಿ, ನೋಡಕ್ ತುಂಬಾ ಚೆನ್ನಾಗಿ ಟಿಪ್ ಟಾಪ್ ಆಗ್ತೀರಿ. ಹೆಣ್ಮಕ್ಳು ಯಾವಾಗ್ಲೂ ಕೂಡ ಕನ್ನಡಿ ನೋಡ್ಕೊಂತಾರೆ. ಈಗಿನ ಕಾಲದಲ್ಲಿ ಹುಡುಗರು ಕೂಡ ನೋಡ್ಕೊಳ್ಳುವಂತ ಸ್ಥಿತಿ ಅಂದಾಗ ಶುಕ್ರ ನಿಮ್ಮ ಜನ್ಮರಾಶಿಗೆ ಬಂದಾಗ ಬೇರೆಯವರಿಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಕ್ಕೋಸ್ಕರ ಪ್ರಯತ್ನವನ್ನ ಮಾಡ್ತೀರಿ. ಬೇರೆಯವರಿಗೆ ಅಂದ್ರೆ ಯಾರಿಗೆ, ನೀವು ಪುರುಷರಾಗಿದ್ರೆ ಸ್ತ್ರೀಯರಿಗೆ ತುಂಬಾ ಚೆನ್ನಾಗಿ ಕಾಣ್ಬೇಕು ಅನ್ನೋ ಆಸೆ ಉಂಟಾಗುತ್ತೆ. ನೀವು ಸ್ತ್ರೀ ಜಾತಕರಾಗಿದ್ರೆ ಪುರುಷರಿಗೆ ನಾನು ತುಂಬಾ ಚೆನ್ನಾಗಿ ಕಾಣ್ಬೇಕು ಅಂತೇಳಿ ತುಂಬಾ ಮೇಕಪ್ ಮಾಡುವಂಥದ್ದು, ಪ್ರಾಪಂಚಿಕ ಸುಖ ಪಡೆಯೋಕ್ಕೋಸ್ಕರ ಪ್ರಯತ್ನ ಮಾಡುವಂಥದ್ದು, ಒಳ್ಳೊಳ್ಳೆ ಒಡವೆಗಳನ್ನ ಹಾಕೊಳ್ಳುವಂಥದ್ದು, ಒಳ್ಳೊಳ್ಳೆ ವಸ್ತ್ರಗಳನ್ನ ಹಾಕೊಳ್ಳುವಂಥದ್ದು, ಒಳ್ಳೊಳ್ಳೆ ಸುಗಂಧ ದ್ರವ್ಯಗಳನ್ನ ಒಳ್ಳೆ ಘಮಘಮ ಅನ್ಬೇಕು ಅಂತ ಸೆಂಟ್ ಹಾಕೊಳ್ಳುವಂಥದ್ದು, ಆಹಾರ, ಹೂವುಗಳು, ಹಳ್ಳಿಲಿರೋರಂತೂ ಜಡೆಗೆ ಹೂವ ಮುಟ್ಕೋಬೇಕು ಅನ್ನುವಂಥ ಆಸೆ ಉಂಟಾಗುವಂಥದ್ದು, ಉತ್ತಮವಾದ ವಸ್ತ್ರಗಳನ್ನ ಧರಿಸುವಂಥದ್ದು, ವಿವಾಹ ಆಗುವ ಯೋಗ ಕೂಡ ನಿಮಗೆ ಉಂಟಾಗುತ್ತೆ. ಅದಕ್ಕೆ ವಿವಾಹ ಆಗುವ ಮೊದಲು ಇಬ್ಬರ ಜಾತಕಗಳನ್ನ ತೋರಿಸಿ, ಬರೀ ಸಾಲಾವಳಿ ನೋಡೋದಲ್ಲ, ಇಬ್ಬರ ಜಾತಕವನ್ನ ಮ್ಯಾಚಿಂಗ್ ಆಫ್ the horoscope ನೋಡಿ ಏನಾದರೂ ದೋಷಗಳಿದ್ರೆ ಪರಿಹಾರ ಮಾಡ್ಕೋಬೇಕು. ನಿಮಗೆ ಬರುವಂತಹ ವಧು ಇಂದ ನಿಮಗೆ ಮತ್ತೆ ನಿಮ್ಮ ಕುಟುಂಬಕ್ಕೆ ಅನುಕೂಲ ಆಗ್ಬೇಕು. ನಿಮಗೆ ಸಿಗುವಂತಹ ವರನಿಗೆ ಆಯುಷ್ಯು, ಆರೋಗ್ಯ ಮತ್ತು ಮಕ್ಕಳಾಗುವ ಯೋಗ ಇರಬೇಕು. ಅದಕ್ಕೆ ತೋರಿಸ್ಬೇಕಾಗುತ್ತೆ. ಪ್ರಣಯ ಲೈಂಗಿಕ ಸುಖ ನಿಮಗೆ ಪ್ರಾಪ್ತಿಯಾಗುತ್ತೆ. ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುತ್ತೆ. ನಿಮ್ಮ ಜೀವನ ಪ್ರಗತಿಯಲ್ಲಿ ಉಂಟಾಗುತ್ತೆ. ದಾಂಪತ್ಯ ಸುಖವನ್ನ ಪಡಿತೀರಿ. ಕಲಾತ್ಮಕವಾಗಿ ಜೀವನ ನಡೆಸ್ತೀರಿ. ಮದ್ಯ ವ್ಯಾಪಾರದಲ್ಲೂ ಕೂಡ ಹೆಚ್ಚು ಲಾಭವನ್ನ ಮಾಡ್ತೀರಿ. ಸುಂದರ ವಸ್ತ್ರಗಳ ವ್ಯಾಪಾರದಲ್ಲಿ ಕೂಡ ಲಾಭ ಉಂಟಾಗುತ್ತೆ. ನೀವು ವಾಕ್ ಚತುರರಾಗ್ತೀರಿ. ಉತ್ತಮ ಸ್ತ್ರೀ ಜೊತೆ ಸ್ನೇಹವನ್ನು ಕೂಡ ಬೆಳೆಸುವ ಸಾಧ್ಯತೆಗಳಿದೆ. ಸಕಲ ಸುಖ ಭೋಗಗಳು ಜನವರಿ 2025 ಕುಂಭರಾಶಿಯವರಿಗೆ ಪ್ರಾಪ್ತಿಯಾಗಲೇಬೇಕು. ಗುರುಜಿ, ನೀವು ಹೇಳಿದ ಯಾವುದು ನನ್ಗೆ ಒಳ್ಳೇದಾಗ್ತಿಲ್ಲ, ಸಾಡೆ ಸಾತಿ ಬೇರೆ ನಡೀತಾ ಇದೆ, ನಮ್ಗೆ ಅಪಮಾನ, ದುಃಖ, ಕಷ್ಟ ಅದೇ ತರ ಯಾವಾಗ್ಲೂ ಕೂಡ ಇರಲ್ಲ.
ಚೇಂಜ್ ಆಗ್ತಾ ಇರುತ್ತೆ. ನಿಮಗೆ ಒಳ್ಳೇದಾಗ್ತಾನೆ ಇಲ್ಲ, ಬರೀ ಕೆಟ್ಟದೇ ಆಗ್ತಾ ಇದೆ ಅಂದ್ರೆ ನಿಮ್ಮ ಜನ್ಮ ಜಾತಕವನ್ನ ನೀವು ನನಗೆ ತೋರಿಸ್ಬೇಕು. ನಿಮ್ಮ ಜನ್ಮ ಜಾತಕದಲ್ಲಿ ಏನಾದ್ರೂ ದೋಷಗಳಿದೆಯಾ, ಏನಾದ್ರೂ ಪರಿಹಾರ ಮಾಡ್ಕೋಬೇಕಾ, ಯಾವ ಗ್ರಹ ನಿಮಗೆ ತೊಂದರೆ ಕೊಡ್ತಾ ಇದೆ, ಯಾವುದೋ ಒಂದು ಪಾಪಗ್ರಹ ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ, ಏನೋ ನಿಮಗೆ ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಪ್ರಾರಬ್ಧ ಕರ್ಮ ನಿಮ್ಗೆ ತೊಂದರೆ ಕೊಡ್ತಾ ಇರುತ್ತೆ. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿದಾಗ ನಾನು ಪರಿಹಾರವನ್ನ ಹೇಳ್ತೀನಿ. ಯಾಕೆಂದ್ರೆ ಒಂದು ರಾಶಿ ಭವಿಷ್ಯ ತಿಂಗಳದ್ದು ಹೇಳ್ಬೇಕಾದ್ರೆ ಕೆಲವು ಗ್ರಹಗಳು ಶುಭ ಫಲಗಳು ಕೊಡ್ತಾರೆ, ಇದು ಗೋಚಾರ ಫಲ. ಆಮೇಲೆ ಕೆಲವು ಗ್ರಹಗಳು ಅಶುಭ ಫಲಗಳನ್ನ ಕೊಡ್ತಾರೆ. ನೋಡಿ, ಸೂರ್ಯ 14ನೇ ತಾರೀಕು ಜನವರಿ 2025 ವ್ಯಯಭಾವ, 12ನೇ ಭಾವ ಅಂದ್ರೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಅವಾಗ ಸೂರ್ಯ 12ನೇ ಮನೆ ಶುಭ ಫಲ ಕೊಡಕ್ ಸಾಧ್ಯನಾ? ಇಲ್ಲ. 12ನೇ ಮನೆ ಅಂದ್ರೆ ಏನು? ದುಸ್ಥಾನ. ಸೂರ್ಯ 12ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಅಪಮಾನ ಘಟನೆಗಳು ನಡಿಲೇಬೇಕು. ಉನ್ನತಾಧಿಕಾರಿಗಳ ತಪಾಸಣೆ ನಿಮ್ಮ ಮೇಲೆ ಉಂಟಾಗ್ಬೋದು. ಶಿಕ್ಷೆ ಅನುಭವಿಸುವಂತಹ ಸಂಭವ ಉಂಟಾಗ್ಬೋದು. ವೃತ್ತಿಯಲ್ಲಿ ಹಿಂಬಡ್ತಿ, ಡಿ ಪ್ರಮೋಷನ್ ಆಗ್ಬಿಡ್ಬೋದು. ಆಪಾದನೆಗಳಿಗೆ ಒಳಗಾಗಿ ಅವಮಾನ, ಜೀವಕ್ಕೂ ಕೂಡ ಅಪಾಯ, ಅನಾವಶ್ಯಕ ತಿರುಗಾಟ, ಖರ್ಚು, ಶತ್ರುತ್ವಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ಚರ್ಮ ವ್ಯಾಧಿಗಳು, ಕಾಲುಗಳಿಗೆ ಗಾಯ ಆಗುವ ಸಾಧ್ಯತೆ ಇದೆ. ಆ ತರ ನಿಮಗೆ ಸೂರ್ಯ ನೆಗೆಟಿವ್ ಎಫೆಕ್ಟ್ ಅನ್ನ ಡಿಸೆಂಬರ್ ತಿಂಗಳಲ್ಲಿ ಕೊಡ್ತಾನೆ. ಅದಕ್ಕೆ ಕುಂಭರಾಶಿ ಜಾತಕರು ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆಯನ್ನ ನೀವು ವಹಿಸಬೇಕು. ಆಮೇಲೆ ಮಂಗಳ ಗ್ರಹ ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ದುಡುಕುತನ ಬೇಡ, ಯೋಚನೆ ಮಾಡಿ. ಯಾಕೆಂದ್ರೆ ಧನಮೂಲಂ ಇದಂ ಜಗತ್, ಹಣವನ್ನ ಕಳ್ಕೋಬೇಡಿ. ಹಣ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ, ದುಡುಕುತನ ಬೇಡ. ಮಕ್ಕಳ ಜೊತೆಗೆ ಗಲಾಟೆ ಘರ್ಷಣೆಗಳು ಬೇಡ. ಅದಕ್ಕೆ ಅವ್ರ ಜೊತೆಗೆ ಈಗಿರುವಂತ ಒಬ್ಬೊಬ್ರು ಇಬ್ಬೊಬ್ರು ಮಕ್ಕಳ ಜೊತೆಗೆ ಜಗಳಗಳನ್ನ ಆಡ್ಕೋಬೇಡಿ ಅನ್ನುವಂತಹ ವಿಚಾರವನ್ನು ಕೂಡ ತಿಳಿಸ್ತಾ, ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದಂಥ ಸಮಯ, ರೈತರುಗಳಿಗೂ ತುಂಬಾ ಒಳ್ಳೆ ಟೈಮು, ಕಮರ್ಷಿಯಲ್ ಬಿಸ್ನೆಸ್ ಮಾಡೋರ್ಗೂ ಕೂಡ ಒಳ್ಳೆ ಟೈಮು, ಲಾಯರ್ಸ್ಗಳಿಗೂ ಕೂಡ ಕುಂಭರಾಶಿಯವರಿಗೆ ಒಳ್ಳೆ ಟೈಮ್ ಅನ್ನೋದು ಆರಂಭ ಆಗುತ್ತೆ ಈ ತಿಂಗಳು. ಹಾಗಾದ್ರೆ ಒಂದು ನಿಮಿಷ ನಿಮ್ಮ ಇಷ್ಟ ದೇವ್ರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ಮಂತ್ರ ಜಪ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.
ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಯಾಕೆ ಅಂದರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಮಾರ್ಗದರ್ಶನ ಕೊಡುವಂಥದ್ದೇ ಶಾಸ್ತ್ರ. ಅದಕ್ಕೆಲ್ಲ ಕಡೆ ಶೇರ್ ಮಾಡಿ. ನಿಮ್ಗೆ ಒಳ್ಳೇದಾಗಲಿ, ಶುಭ ಆಗಲಿ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.